ನಮ್ಮ ಗುರಿಯನ್ನು ನಾವು ತಲುಪಿದ್ದೇವೆ, ಬಸವರಾಜ ಬೊಮ್ಮಾಯಿ ಹೇಳಿಕೆ. ಹೌದು, ಮತ್ತೊಮ್ಮೆ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗಬೇಕು. ನಮ್ಮ ಭಾರತೀಯ ಜನತಾ ಪಕ್ಷದ ಗುರಿ ಇತ್ತು, ಅದನ್ನ ನಾವು ತಲುಪಿದ್ದೇವೆ. ಮುಂದಿನ ದಿನಗಳಲ್ಲಿ ನಮ್ಮ ದೇಶ, ನಮ್ಮ ರಾಜ್ಯ, ನಮ್ಮ ತಾಲೂಕುಗಳ ಅಭಿವೃದ್ಧಿ ಕಡೆ ಗಮನ ಹರಿಸಬೇಕಾಗಿದೆ ಎಂದು ಮಾಜಿ ಮುಖ್ಯಮಂತ್ರಿ ಹಾಗೂ ಹಾವೇರಿ ಗದಗ ಲೋಕಸಭಾ ಸಂಸದ ಬಸವರಾಜ ಬೊಮ್ಮಾಯಿ ಅವರು ಹೇಳಿದರು. ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದ ರಂಭಾಪುರಿ ಕಲ್ಯಾಣ ಮಂಟಪದಲ್ಲಿ ಶಿರಹಟ್ಟಿ ಮಂಡಲ ವತಿಯಿಂದ ಹಮ್ಮಿಕೊಂಡಿದ್ದ ಪಕ್ಷದ ಮುಖಂಡರಿಗೆ, ಕಾರ್ಯಕರ್ತರಿಗೆ, ಮತದಾರರಿಗೆ ಅಭಿನಂದನಾ ಕಾರ್ಯಕ್ರಮದಲ್ಲಿ ಅಭಿನಂದನೆಗಳನ್ನ ತಿಳಿಸಿದರು. ಶಿರಹಟ್ಟಿ ಮಂಡಲದ ವತಿಯಿಂದ ಸನ್ಮಾನವನ್ನ ಸ್ವೀಕರಿಸಿ ಕಾರ್ಯಕ್ರಮವನ್ನ ಉದ್ಘಾಟಿಸಿ ಮಾತನಾಡಿದರು. ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ವಾಗ್ದಾಳಿಯನ್ನ ನಡೆಸಿದರು. ಈ ಸಮಯದಲ್ಲಿ ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ, ಮಾಜಿ ಶಾಸಕ ಗಂಗಣ್ಣ ಮಾಂತೇಶ್ ಶೆಟ್ಟರ್, ಜಿಲ್ಲಾ ಅಧ್ಯಕ್ಷ ರಾಜು ಕುರುಡಗಿ, ಶಿರಹಟ್ಟಿ ಮಂಡಲ ಅಧ್ಯಕ್ಷ ಸುನೀಲ್ ಮಾಂತೇಶ್ ಶೆಟ್ಟರ್, ಸಣ್ಣವೀರಪ್ಪ ಹಳಪನವರ್, ಹೇಮಗಿರಿ ಶಾವಿನಾಳ್, ಭೀಮಸಿಂಗ್ ರಾಥೋಡ್ ಸೇರಿದಂತೆ ಅನೇಕ ಪಕ್ಷದ ಹಿರಿಯ ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದರು. Veeranna Hadapad, N K S T four news bureau, Lakshmeshwar.
ಸರ್ಕಾರ ಎಲ್ಲ ರಂಗದಲ್ಲೂ ವಿಫಲವಾಗಿದೆ. ಅಭಿವೃದ್ಧಿಯಲ್ಲಿ ಶೂನ್ಯ ಆಗಿದೆ. ಎಸ್ ಸಿ ಎಸ್ ಟಿ ಜನಾಂಗಕ್ಕೂ ಕೂಡ ದ್ರೋಹವನ್ನು ಮಾಡಿದೆ. ಕಳೆದ ವರ್ಷ ಹನ್ನೊಂದು ಸಾವಿರದ ಮುನ್ನೂರ ಎಪ್ಪತ್ತು ಕೋಟಿ ರೂಪಾಯಿ ಗ್ಯಾರಂಟಿ ಕೊಟ್ಟರು. ಈ ಸತಿ ಹದಿನಾಲ್ಕು ಸಾವಿರ ಕೋಟಿ ಗಿಂತ ಹೆಚ್ಚು ಮತ್ತೆ ಗ್ಯಾರಂಟಿ ಕೊಟ್ಟಿದ್ದಾರೆ. ಒಬಿಸಿಗೆ ಇಟ್ಟ ಹಣ ಪೂರ್ಣ ಖರ್ಚು ಮಾಡಿ ಎಲ್ಲ ಜನಾಂಗಕ್ಕೆ ದ್ರೋಹ ಮಾಡುವಂತ ಕೆಲಸವನ್ನು ಅವ್ರು ಮಾಡಿದ್ದಾರೆ. ಅಷ್ಟೇ ಅಲ್ಲ, ಈ ರಾಜ್ಯಕ್ಕೂ ಕೂಡ ದ್ರೋಹ ಮಾಡಿದ್ದಾರೆ. ಖಜಾನೆ ಖಾಲಿ ಮಾಡಿ ಕೇವಲ ಮತ ಬ್ಯಾಂಕಿಗಾಗಿ ರಾಜ್ಯದ ಖಜಾನೆಯನ್ನ ಒತ್ತಿ ಇಟ್ಟಿದ್ದಾರೆ. ತಮ್ಮ ಸ್ವಾರ್ಥ ರಾಜಕೀಯಕ್ಕಾಗಿ ಚುನಾವಣೆಯ ಮೂರು ದಿವಸ ಮುಂಚೆ ನಾಲ್ಕು ನಾಲ್ಕು ಸಾವಿರ ರೂಪಾಯಿ ಹಾಕ್ತಾರೆ ಅಂತಂದ್ರೆ ಯಾವ ನ್ಯಾಯ ಸ್ವಾಮಿ? ಚುನಾವಣೆ ಆಯೋಗ ಕಣ್ಣು ಮುಚ್ಕೊಂಡು ಕೂತಿದೆ. ನಾವು ಅಬ್ಜೆಕ್ಷನ್ ಹಾಕಿದ್ರೆ ಅದಕ್ಕೆ ಉತ್ತರ ಕೊಡ್ಲಿಲ್ಲ. ಯಾವ ದೇಶದಲ್ಲಿ ಸರ್ಕಾರದ ದುಡ್ಡನ್ನ ಕೊಟ್ಟು ಮತ ಪಡ್ಕೊಳ್ಳುವಂತ ವ್ಯವಸ್ಥೆ ಇದೆ? ಬಡವರೇ ಕಾರ್ಯಕ್ರಮ ಮಾಡ್ರಿ, ಚುನಾವಣೆಗೆ ನೀತಿ ಸಲ್ಲಿಕ್ಕಿಂತ ಮುಂಚೆ ಮಾಡ್ರಿ, ಚುನಾವಣೆ ಆದ್ಮೇಲೆ ಮತ್ತೆ ಕೊಡ್ರಿ, ಬೇಡ ಅನ್ನೋದಲ್ಲ, ಕೊಡಕ್ ಬೇಡ ಅನ್ನೋದಿಲ್ಲ. ಆದ್ರೆ ಚುನಾವಣೆ ನಾಲ್ಕು ದಿವಸದಿಂದ ನಾಲ್ಕು ಸಾವಿರ ರೂಪಾಯಿ ಹಾಕಿ ಆಸೆ ಆವೇಶವನ್ನ ತೋರಿಸಿ ಗೆಲ್ಲುವಂತ ಪ್ರಯತ್ನ ಮಾಡ್ತಾರೆ. ಇದಕ್ಕಿಂತ ನೀಚ ರಾಜಕಾರಣ ಇನ್ನೊಂದಿಲ್ಲ. ಬಹಳ ಅಭಿಮಾನದಿಂದ ಹೇಳ್ಕೊತಾರೆ. ಆದ್ರೂ ಕೂಡ ಜನ ಕರ್ನಾಟಕದಲ್ಲಿ ಇದಕ್ಕೆ ಸೊಪ್ಪು ಹಾಕಿಲ್ಲ, ಜನ ಬುದ್ಧಿವಂತರಾಗಿದ್ದಾರೆ. ಈಗ ನಮ್ಮ ನಮ್ಮ ಯಡಿಯೂರಪ್ಪ ಸಾಹೇಬರು ಕೊಟ್ಟಂತ ರೈತರಿಗೆ ಹತ್ತು ಎಚ್ ಪಿ ಏನು ಬಿಲ್ ಇರಲಿಲ್ಲ, ಅದನ್ನು ಕೊಡುವ ಸಲುವಾಗಿ ಆಧಾರ್ ಲಿಂಕ್ ಮಾಡಿದ್ರು. ನಮ್ಮ ಗುರಿ ಮತ್ತೊಮ್ಮೆ ನರೇಂದ್ರ ಮೋದಿ ಅವರನ್ನ ಪ್ರಧಾನಮಂತ್ರಿ ಆಗಬೇಕು ಅನ್ನುವಂಥದ್ದು. ನಮ್ಮ ಗುರಿ ಸಾಧ್ಯ ಆಗಿದೆ. ಅದರ ಮುಖಾಂತರ ಈ ದೇಶ ಬಲಿಷ್ಠವಾಗಿ ಸದೃಢವಾಗಿ ಬೆಳಿಬೇಕು. ಅದರಲ್ಲಿ ನಮ್ಮ ಕ್ಷೇತ್ರ, ನಮ್ಮ ತಾಲೂಕ, ನಮ್ಮೂರು ಬೆಳಿಬೇಕು. ಈ ನಿಟ್ಟಿನಲ್ಲಿ ನಾವು ಚಿಂತನೆಯನ್ನ ಮಾಡಿ ಜನ ಏನು ಆಶೀರ್ವಾದವನ್ನ ಮಾಡಿದ್ದಾರೆ, ಜನ ಏನು ಬೆಂಬಲವನ್ನ ಕೊಟ್ಟಿದ್ದಾರೆ, ಜನ ಏನು ನಿರೀಕ್ಷೆ ಮಾಡ್ತಾ ಇದ್ದಾರೆ, ಅದರ ತಕ್ಕಂಗೆ ನಾವು ಕೆಲಸವನ್ನ ಮಾಡಿ ನಿಜವಾದ ಭಾರತೀಯ ಜನತಾ ಪಕ್ಷದ ಸದಸ್ಯರಾಗಿ, ಭಾರತ ಮಾತೆಯ ಮಕ್ಕಳಾಗಿ ನಾವು ಜನರ ಮುಂದೆ ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ನಾವು ಹೋಗೋಣ ಅನ್ನುವಂತ ಮಾತನ್ನ ಈ.